ಕನ್ನಡನ ಉಳಿಸೋದಕ್ಕೆ ಹಲವಾರು ದಾರಿಗಳಿದ್ದಾವೆ, ಯಾರೂ ನಂಬೋದಿಲ್ಲ. ನನ್ನ ಸ್ವಂತದವರು ಇವತ್ತು
ಸರ್, ಏನು ಗೊತ್ತಾ, ಇವತ್ತು ಆಗಸ್ಟ್.
ಅದರ ಮಧ್ಯದಲ್ಲಿ ಮಹಾರಾಜರ ಫೋಟೋ ಇಟ್ಟು ಪೂಜೆ ಮಾಡಿ.
ಪರಭಾಷೆಯವರಲ್ಲ, ಕನ್ನಡದ ಅಧಿಕಾರಿಗಳು ಬೇಕು, ಅದನ್ನು ಸರ್ಕಾರ ಮಾಡಬೇಕು. ಹಾಗಾಗಿ ಸ್ನೇಹಿತರೆ, ಇವತ್ತು ನಾವೆಲ್ಲ ಇಲ್ಲಿ ಒಟ್ಟಾಗಿ ಬಹಳಷ್ಟು ಜನ ಹಿರಿಯರನ್ನ ಕಟ್ಕೊಂಡು ಈ ಒಂದು ಪುಣ್ಯದ ಕೆಲಸವನ್ನು ನೀವು ಮಾಡ್ತಾ ಇದ್ದೀರಾ, ಮಾಡಿ. ಕನ್ನಡನ ಉಳಿಸೋದಕ್ಕೆ ಹಲವಾರು ದಾರಿಗಳಿದ್ದಾವೆ, ಆದರೆ ಅಡ್ಡದಾರಿಯಲ್ಲಿ ಯಾರೂ ಹೋಗಬೇಡಿ ಅಂತ ನಾನು ಅತ್ಯಂತ ಕಳಕಳಿಯಿಂದ ಮನವಿ ಮಾಡ್ತೀನಿ. ಯಾಕೆ ಅಂತ ಹೇಳಿದ್ರೆ ಬೇರೆ ಜನ ನಮ್ಮನ್ನು ನೋಡಿ ನಗ್ತಾರೆ, ಹೀಯಾಳಿಸ್ತಾರೆ, ಇಷ್ಟೇ ಇವ್ರ ಕತೆ, ಇವ್ರ ಹೋರಾಟ ಇಷ್ಟೇ, ದುಡ್ಡುಗೋಸ್ಕರ ಹೋರಾಟ ಮಾಡ್ತಾ ಇದ್ದಾರೆ, ಹಣಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ದಾರೆ ಅಂತ ಜನ ಆಡ್ಕೋಬಾರ್ದು. ಆ ಕೆಲಸ ಯಾರೂ ಮಾಡಬೇಡಿ, ಆ ಕೆಲಸ ಯಾರೂ ಮಾಡಬೇಡಿ, ದಯಮಾಡಿ ನಿಮ್ಮಲ್ಲಿ ಕೇಳ್ಕೊಳ್ತೀನಿ. ಅದು ಕಳಂಕ, ಅದನ್ನು ಬಹಳಷ್ಟು ಜನ ಮಾಡ್ತಾ ಇದ್ದಾರೆ, ಕಣ್ಣಲ್ಲಿ ನೋಡ್ತಾ ಇದ್ದೀವಿ, ಅದರಿಂದ ಜೀವನ ಮಾಡ್ತಾ ಇದ್ದಾರೆ, ದೊಡ್ಡ ದೊಡ್ಡ ಹೆಸರನ್ನ ಮಾಡ್ಕೊಂಡು ಇವತ್ತು ಬದುಕ್ತಾ ಇದ್ದಾರೆ. ಆದರೆ ನೀವು ಯಾರು ಅಂತವರಲ್ಲ ಅಂತ ನನಗೆ ನಂಬಿಕೆ ಇದೆ. ನನ್ನ ಮನೆಗೆ ಬಂದ ಕರೆದಾಗ ನಾನು ಇಂಥ ಒಂದು ಕೆಲಸಕ್ಕೆ ಖಂಡಿತ ನಾನು ಬರ್ತೀನಿ ಅಂತ ಹೇಳಿ ಯಾರೂ ನಂಬೋದಿಲ್ಲ. ನನ್ನ ಸ್ವಂತದವರು ಇವತ್ತು ಭಾಳ ಒಂದು ತುರ್ತು ಚಿಕಿತ್ಸೆಯನ್ನು ಪಡೀತಾ ಇದ್ದಾರೆ. ಅಲ್ಲಿಗೆ ಹೋಗ್ಬೇಕಾದವನು ಮರೆತು ನಾನು ಈ ಕಾರ್ಯಕ್ರಮವನ್ನು ಮರ್ತಿದ್ದೆ. ಅಲ್ಲಿಂದ ವಾಪಸ್ ಇಲ್ಲಿಗೆ ಬಂದು ಮತ್ತೆ ಈಗ ಅಲ್ಲಿಗೆ ಹೋಗ್ತೀನಿ. ಯಾಕೆಂದರೆ ಕನ್ನಡದ ಕೆಲಸ ನಮ್ಮೆಲ್ರಿಗೂ ಬಹಳ ಮುಖ್ಯ, ಕನ್ನಡದ ಕೆಲಸ ನಮ್ಮೆಲ್ರಿಗೂ ಮುಖ್ಯ. ಈ ಒಂದು ಪುಣ್ಯದ ಕೆಲಸವನ್ನು ನೀವು ಮಾಡ್ತಾ ಇದ್ದೀರಿ, ಮಾಡಿ. ನಿಮ್ಗೆ ಏನು ಬೇಕು ಸಹಕಾರ ನಾವೆಲ್ಲ ಇದ್ದೀವಿ. ಯಾಕೆ ಅಂತ ಹೇಳಿದ್ರೆ ನಮ್ಮ ಶಾಸಕರು ಗರುಡಾಚಾರ್ಯ ಅವರು ಕನ್ನಡದ ಬಗ್ಗೆ ಭಾಳ ಅಭಿಮಾನ, ಪ್ರೀತಿ, ವಿಶ್ವಾಸ. ಅವರ ಏನು ಕ್ಷೇತ್ರದಲ್ಲಿ ಕನ್ನಡದ ಕೆಲಸ ಎಷ್ಟೆಷ್ಟು ಆಗಿದೆ ಅಂತ ಹೇಳ್ಬಿಟ್ಟು ನೀವೆಲ್ಲ ಒಂದ್ಸಲ ಹೋಗಿ ನೋಡ್ಕೊಂಡು ಬನ್ನಿ. ಹಾಗಾಗಿ ಮತ್ತೊಮ್ಮೆ ಎಲ್ರಿಗೂ ಶುಭವನ್ನು ಹಾರೈಸಿ ಈ ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತ ಹೇಳಿ ನಾವೆಲ್ಲ ನಾವೆಲ್ಲ ಆ ಭುವನೇಶ್ವರಿಯಲ್ಲಿ ಪ್ರಾರ್ಥನೆ ಮಾಡ್ತೀವಿ. ಮತ್ತೊಮ್ಮೆ ಈ ಕಾರ್ಯಕ್ರಮ ಯಶಸ್ವಿ ಆಗಲಿ, ನಿಮ್ಮ ಈ ಒಂದು ಕೆಲಸಕ್ಕೆ ನಾವೆಲ್ಲ ಕೈ ಜೋಡಿಸ್ತೀವಿ ಅಂತ ಅಂತಕ್ಕಂಥ ಮಾತನ್ನು ಹೇಳ್ತಾ ಮತ್ತೊಮ್ಮೆ ಎಲ್ರಿಗೂ ಅಭಿನಂದಿಸಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಸಂಘಟನೆಯ ಹಿತೈಷಿಗಳು ಹಾಗೂ Bengaluru ಮಹಾನಗರ ಪಾಲಿಕೆಯ ಮಾಜಿ ಸದಸ್ಯರಾದಂತಹ ಸೋಮಶೇಖರ್ ಅವರು ಆಗಮಿಸಿದ್ದಾರೆ.
ಇಲ್ಲ, ನಾನು ಈಗ ಬಂದೆ ಅಣ್ಣ.
ಅವರಿಗೆ ಸಂಘಟನೆಯ ವತಿಯಿಂದ ಹೃದಯಪೂರ್ವಕ ಸ್ವಾಗತಗಳು. ಹಾಗೆ ಜೊತೆ ಜೊತೆಯಲ್ಲಿ ಖ್ಯಾತಿಯ ಅಪೂರ್ವ ಶ್ರೀ ಅವರು ಬಂದಿದ್ದಾರೆ, ನಮ್ಮ ಖ್ಯಾತ ಚಲನಚಿತ್ರ ನಟಿಯವರು, ಅವ್ರಿಗೂ ಕೂಡ ಸ್ವಾಗತವನ್ನು ಕೊಡ್ತಾ ಇದ್ದೀವಿ. ಹಿರಿಯ ಹಾಸ್ಯ ದಿಗ್ಗಜ ನಮ್ಮ ಸಂಘಟನೆಯ ಹಿತೈಷಿಗಳು ಮೂಕ್ ಸುರೇಶ್ ಅಣ್ಣ ಬಂದಿದ್ದಾರೆ, ಅವ್ರಿಗೂ ಕೂಡ ಹೃದಯಪೂರ್ವಕ ಸ್ವಾಗತವನ್ನು ಕೊಡ್ತಾ ಇದ್ದೀವಿ.
ಹಾ
ಹಾಗೂ ಟೂ ಪಾಯಿಂಟ್ ಒನ್ ಚಿತ್ರದ ನಾಯಕ ನಟರು ತೇಜು ಅವರು ಬಂದಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನು ಕೊಡ್ತಾ ಇದ್ದೀವಿ. ಆತ್ಮೀಯರೇ, ಕನ್ನಡದ ಹಿರಿಯ ಹೋರಾಟಗಾರರಾದಂತಹ ನಟರಾಜ್ ಬೊಮ್ಮಸಂದ್ರ ಅವರು ಬಂದಿದ್ದಾರೆ, ಅವ್ರಿಗೂ ಕೂಡ ಈ ಹೃದಯಪೂರ್ವಕ.
ಹಾಂ, ಹಾಕೋಣ.
ಇದೀಗ ತಾನೇ ಗಣ್ಯರಿಂದ ನಾಲ್ವಡಿ ಜಯಚಾಮರಾಜೇಂದ್ರ ಒಡೆಯರಿಗೆ ಹಾಗೂ ಭುವನೇಶ್ವರಿ ತಾಯಿಯವರಿಗೆ ಪುಷ್ಪಾರ್ಚನೆ ನಡೀತಾ ಇದೆ. ತಾಯಿ ಭುವನೇಶ್ವರಿಯು ಸಕಲ ಐಶ್ವರ್ಯ ಸಂಪತ್ತನ್ನ ಕೊಟ್ಟು ಎಲ್ಲರಿಗೂ ಆರೋಗ್ಯವಂತರಾಗಿ ಇರಲಿ ಅಂತ ಹೇಳಿ ತಾಯಿ ಭುವನೇಶ್ವರಿಯಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ.
ನಾ ಬನ್ನಿ.
ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂತಹ ನಮ್ಮ ಆತ್ಮೀಯರು, ಹಿರಿಯರು, ಶಾಕಾಂಬರಿ ನಗರ ವಾರ್ಡಿನ ಬಿಬಿಎಂಪಿ ಸದಸ್ಯರಾಗಿರ್ತಕ್ಕಂಥ ಸೋಮಶೇಖರ್ ಅವರಿಗೆ ಸ್ವಾಗತ ಬಯಸ್ತಾ, ಇದೀಗ ನಮ್ಮೆಲ್ಲರ ನೆಚ್ಚಿನ ಶಾಸಕರು ನಮ್ಮನ್ನು ಕುರಿತು ಒಂದೆರಡು ಮಾತನಾಡಬೇಕು ಅಂತ ಹೇಳಿ ಹೇಳ್ತಿರ್ತೀವಿ.
ನನ್ನ ಆತ್ಮೀಯ ಮಿತ್ರರೇ, ಬಂಧು ಭಗಿನಿಯರೇ, ನಿಮ್ಮೆಲ್ಲರಿಗೂ ಇವತ್ತು ನಮ್ಮ ಬಹಳ ನಮ್ಗೆಲ್ಲ ಮೆಚ್ಚುಗೆ ಆಯ್ತು. ನೀವೆಲ್ಲ ಬಂದಿದ್ದೀರಿ. ನಾವೆಲ್ಲರೂ ವೀರ ಕನ್ನಡಿಗರು, ಆಯ್ತಾ? ನಾವು ವೀರ ಕನ್ನಡಿಗರು ಅಂತ ಹೇಳಿದ ಮೇಲೆ ಕನ್ನಡಕ್ಕೆ ನಾವು ಯಾವತ್ತಿದ್ರೂ ಆದ್ಯತೆ ಕೊಡಲೇಬೇಕು. ಅದು ನಮ್ಮ ಭಾಷೆ, ನಮ್ಮ ಊರು, ಎಲ್ಲವೂ ನಮ್ಮದೇ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ ಅಂತ ಹಾರೈಸ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಆಯ್ತಣ್ಣ, ಕೊಡೋಣ. ಗೋವಿಂದವರೇ, ತೊಳಿ ಅಣ್ಣ. ಹಾಕದಾ? ಜೈ ಭುವನೇಶ್ವರಿ.
ತಾಯಿ ಭುವನೇಶ್ವರಿಗೆ, ಕನ್ನಡಾಂಬೆಗೆ, ತಾಯಿ ಭುವನೇಶ್ವರಿಗೆ. ತುರ್ತು ಕಾರ್ಯಕ್ರಮದ ನಿಮಿತ್ತ ಮಾನ್ಯ ಶಾಸಕರು ಹೊರಡಬೇಕಾಗಿರೋದ್ರಿಂದ ಅವ್ರಿಗೊಂದು ಗೌರವಾರ್ಪಣೆಯನ್ನ ನಮ್ಮ ಪ್ರಸಾದ್ ಬರೋರು ಮತ್ತು ಮೋಹನ್ ಕುಮಾರ್ ಬಸವರಾಜ್ ಅವರು ಮಾಡಬೇಕು ಅಂತ. ಬ್ರೋ, ಬನ್ನಿ ಬಾಬು ಮುಂದೆ. ನಮ್ಮ ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತಹ ಉದಯ ಗರುಡಾಚಾರ್ ಅವರಿಗೆ ಮತ್ತೊಮ್ಮೆ ಮಗದೊಮ್ಮೆ ನಮ್ಮ ಕನ್ನಡಿಗರ ವಿಜಯ ಸೇನೆಯ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳು. ಇದೀಗ ಚಲನಚಿತ್ರ ವಾಣಿಜ್ಯ ಮಂಡಳಿ ಅಧ್ಯಕ್ಷರಾಗಿರ್ತಕ್ಕಂಥ ನರಸಿಂಹ ಅವರು ತಮ್ಮನ್ನು ಕುರಿತು ಒಂದೆರಡು ಮಾತನಾಡ್ತಾರೆ.
ಸರ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿನ ವೀರ ಕನ್ನಡ ವಿಜಯ ಸೇನ ಅಂತ ಇಲ್ಲಿ ಏನ್ ಮಾಡ್ತಾ ಇದ್ರಲ್ಲ, ಒಳ್ಳೆ ಕಾರ್ಯಕ್ರಮವನ್ನು ಹಂಚ್ಕೊಂಡಿದ್ರ. ಇವತ್ತಿದು ಮುಖ್ಯವಾಗಿ ಆಗಿದೆ. ನಮ್ಮ Bengaluru ಸಿಟಿ ಮೆಗಾ ಸಿಟಿ ಆಗೋಗ್ಬಿಟ್ಟಿದೆ. ಎಲ್ಲ ಭಾಷಿಕರು ಆಕ್ರಮಣ ಮಾಡ್ಕೊಂಡಿದ್ದಾರೆ. ಇಂಥ ಟೈಮಲ್ಲಿ ಈ ಬಾವುಟ ವಿತರಣೆ ಇದೆಯಲ್ಲ ಮಾಡ್ತಾ ಇರೋದು ಒಳ್ಳೆಯ ಶ್ಲಾಘನೀಯ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ಥರ ನಾವು ಯಾವತ್ತೇ ಒಂದು ಕನ್ನಡ ಹೋರಾಟಗಾರರ ಪಕ್ಕ ಕಡೆ ನಾವು ಯಾವತ್ತೂ ಇರ್ತೀವಿ. ನಮ್ಮ ಕನ್ನಡ ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿಯ ನಮ್ಮ ಒಬ್ಬರಾದ ಗೌರವಾಧ್ಯಕ್ಷರಂತಲೇ ನಾವು ಕರಿತೀವಿ. ಅವರು ಕನ್ನಡ ಪರ ಹೋರಾಟಗಾರರಾಗಿರೋದ್ರಿಂದ ನಿಮ್ಮೆಲ್ಲರಿಗೂ ಒಂದೇ ಒಂದು ಕೇಳ್ಕೊತೀನಿ ನಾನು, ಯಾವುದೇ ಕನ್ನಡ ಪರ ಸಂಘಟನೆಗಳಾಗ್ಬೋದು, ಎಲ್ಲರ ಜೊತೆಗೆ ನಾವು ಮೊದಲಿಂದಾನೇ ಇದ್ಕೊಂಡೇ ಬಂದಿದ್ದೀವಿ. ನಿಮ್ಮನ್ನೆಲ್ಲ ಒಂದು ಬೇಡಿಕೆ ಕೇಳ್ತಾ ಇದ್ದೀನಿ, ಕನ್ನಡ ಸಿನಿಮಾಗಳನ್ನ ಪ್ರೋತ್ಸಾಹಿಸಿ ಥಿಯೇಟ್ರ್ಗಳಿಗಂದು ಬಂದು ಜನ ಸಿನಿಮಾಗಳು ನೋಡಿ ಅಂತೇಳಿ, ಯಾವುದೇ ಸಿನಿಮಾ ಇರ್ಬೋದು ಸರ್, ಕನ್ನಡ ಸಿನಿಮಾ ಅಂದ ತಕ್ಷಣ ಬಂದು ಥಿಯೇಟ್ರ್ಗಳಲ್ಲಿ ನೋಡಿ ಅಂತೇಳಿ ತಮ್ಮಲ್ಲಿ ನಾನು ಬೇಡ್ಕೊಳ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ sir. Thank you, thank you sir.
ಅಣ್ಣ, ಇದೇ ರೀತಿ ಈ ಸಂಘಟನೆ ವತಿಯಿಂದ ತಮ್ಮನ್ನ ಬಂದು ಒಂದು ಮನವಿ ಕೂಡ.
ಸರ್, ಇದು ಮನೆ ಮನೆಗೂ ಫ್ಲಾಗ್ ಹಂಚ್ತಾ ಇದಾರಲ್ಲ, ಅದೇ ಅದ್ರ ಉದ್ದೇಶ ಏನು?
ಹಾಂ ಹಾಂ
ಎಲ್ಲರೂ ಹಂಚ್ತಾ ಇಲ್ಲ, ನಮ್ಮ ನಮ್ಮವ್ರು ಮಾತ್ರ ಮಾಡ್ತಾ ಇದ್ದಾರೆ.
ಸರ್, ಏನು ಗೊತ್ತಾ, ಇವತ್ತು ಆಗಸ್ಟ್ ಒಂಬತ್ತನೇ ತಾರೀಕು ಜಯಚಾಮರಾಜ ಒಡೆಯರು ತಮ್ಮ ಸಂಸ್ಥಾನವನ್ನು ಭಾರತ ಸರ್ಕಾರದ ಜೊತೆ ವಿಲೀನ ಮಾಡಿದಂಥ ದಿನ ಇದು. ಬೇರೆ ಯಾರು ಐನೂರ ಎಪ್ಪತ್ತೈದು ಸಂಸ್ಥಾನಗಳು ಅಂದರೆ ಐನೂರ ಎಪ್ಪತ್ತೈದು ದೇಶಗಳು, ಗ್ವಾಲಿಯರ್ ಸಂಸ್ಥಾನ ಇರ್ಬೋದು, ಬರೋಡಾ ಸಂಸ್ಥಾನ ಇರ್ಬೋದು, ತಿರುವಾಂಕೂರು ಸಂಸ್ಥಾನ ಇರ್ಬೋದು, ಹೀಗೆ ಐನೂರ ಎಪ್ಪತ್ತೈದು ಸಂಸ್ಥಾನಗಳು ಸೇರಿ ಒಂದು ಬ್ರಿಟಿಷ್ ಸರ್ಕಾರ ಇತ್ತು. ಆ ಬ್ರಿಟಿಷ್ ಸರ್ಕಾರ ಬಿಟ್ಟು ಹೋಗುವಾಗ ಯಾರ್ಯಾರು ಬರ್ಕೊಡ್ತೀರಾ ಅಂದಾಗ ಯಾರು ಬರ್ಕೊಡ್ಲಿಲ್ಲ. ಆವಾಗ ಜಯಚಾಮರಾಜ ಒಡೆಯರು ಈ ಸಾವಿರದ ಒಂಬೈನೂರ ನಲವತ್ತೇಳು ಜನವರಿ ಒಂಬತ್ತಕ್ಕೆ ಸಿಗಬೇಕಾದ ಸ್ವಾತಂತ್ರ್ಯ ನಿಧಾನ ಆಗ್ತಾ ಇತ್ತು, ಯಾರು ಬರ್ಕೊಡದೇ ಇದ್ದಾಗ. ಆಗ ಜಯಚಾಮರಾಜ ಒಡೆಯರು ಆಗಸ್ಟ್ ಒಂಬತ್ತಕ್ಕೆ ಅದನ್ನು ಬಿಟ್ಟುಕೊಟ್ರು. ಇದು ಇಲ್ಲಿಂದ ಏನಾಯಿತು, ಆಗಿನ ವೈಸ್ರಾಯ್ ಆಗಿರತಂತ ಆಗಿದ್ದಂತಹ ಲಾರ್ಡ್ ಮೌಂಟ್ ಬ್ಯಾಟನ್ ಅವರು ಈ ಒಂದು ಸ್ಫೂರ್ತಿಯಿಂದ ದೇಶಕ್ಕೆ ಸ್ವಾತಂತ್ರ್ಯ ಕೊಡೋಕ್ಕೆ ಆಗಸ್ಟ್ ಹದಿನೈದಕ್ಕೆ ಕೊಟ್ಟರು. ಇದು ಇದಕ್ಕೆ ಒಂದು ನಾಂದಿ ಹಾಕಿದ್ದು ನಮ್ಮ ಜಯಚಾಮರಾಜ ಒಡೆಯರು. ಹಾಗಾಗಿ ಈ ಸ್ವಾತಂತ್ರ್ಯ ಸಿಗಬೇಕಾದಾಗ ಅದಕ್ಕೆ ಒಂದು ಮೂಲ ಒಂದು ಬೀಜ ಬಿತ್ತಿದಂಥವರು ಜಯಚಾಮರಾಜ ಒಡೆಯರು. ಅವ್ರನ್ನ ಇವತ್ತು ಸ್ಮರಿಸಲೇಬೇಕು. ಇದು ಒಂದೇ ಕಾರಣಕ್ಕಲ್ಲ, ಜಯಚಾಮರಾಜ ಒಡೆಯರು ಸಾಕಷ್ಟು ಕನ್ನಡಕ್ಕೋಸ್ಕರ, ಕರ್ನಾಟಕಕ್ಕೋಸ್ಕರ ಒಳ್ಳೆ ಕೆಲಸ ಮಾಡಿದ್ದಾರೆ, ಅನೇಕ ಅಭಿವೃದ್ಧಿಗಳನ್ನು ಮಾಡಿದ್ದಾರೆ. ಹೀಗಾಗಿ ಅವ್ರನ್ನ ನಾವು ಸ್ಮರಿಸಲೇಬೇಕು.
ಸರ್, ಇವಾಗ ಅಣ್ಣವರು, ಅಂಬರೀಷ್ ಅಣ್ಣವರು, ವಿಷ್ಣು ಅಣ್ಣವರೆಲ್ಲ ನಮ್ಮ ಕನ್ನಡದ ತುಂಬ ಇದು ಇದು ಮಾಡ್ತಾ ಇದ್ರು. ಇವಾಗ ವಿಷ್ಣು ಸ್ಮಾರಕ ಅದು ಕೆಂಗೇರಿಯಲ್ಲಿ ಪಾಪ ನಿನ್ನೆ ರಾತ್ರಿನೇ ಇಲ್ಲ ಅಂತ ಅನ್ಸ್ತಾರೆ.
ನೋಡಿ, ಇದು ದೊಡ್ಡ ಒಂದು ಭಯಾನಕ ಒಂದು ವಿಚಾರ ಇದು. ಯಾಕಂದರೆ ಒಬ್ಬ ವಿಷ್ಣುವರ್ಧನ್ ಅಂದರೆ ಅಣ್ಣವರ ನಂತರ ಕನ್ನಡದ ಒಬ್ಬ ಸ್ಟಾರ್ ನಿರ್ದೇ ಸ್ಟಾರ್ ನಟ,
ನಟ.
ಯುವ ಜನರ ಒಂದು ಪ್ರೀತಿಯ ನಟ, ಆಮೇಲೆ ನಮ್ಮೆಲ್ಲರ ಪ್ರೀತಿಯ ನಟ. ಇವರ ಸಮಾಧಿಯನ್ನು ಈ ಥರ ಮಾಡಬೇಕಾದ್ರೆ ಎಷ್ಟು ಉದ್ದಟತನ ಇರಬೇಕು, ಆಮೇಲೆ ಎಷ್ಟು ವಿಷ್ಣುವರ್ಧನ್ ಸರ್ ವಿರುದ್ಧ ಇವರಿಗೆ ದ್ವೇಷ ಇರಬೇಕು, ಆಮೇಲೆ ಈ ಭೂಮಿ, ಈ ಒಂದು ಒಂದು ಸಣ್ಣ ತುಂಡು ಜಾಗವನ್ನು, ಒಂದು ಸಮಾಧಿಯ ಜಾಗ, ಏನಂತ ದೊಡ್ಡ ಜಾಗ ಅಲ್ಲ, ಅದೇನು ಮೈದಾನ ಅಲ್ಲ, ಒಂದು ಸಣ್ಣ ಜಾಗ, ಅದನ್ನು ಅದು ಆ ಭೂಮಿಯ ದುರಾಸೆ ಅಂದರೆ ದುಡ್ಡು, ದುಡ್ಡಿನ ದಾಹ ಇಷ್ಟೊಂದು ಮಾಡ್ತಾ ಇದ್ದಾರಲ್ಲ, ಇದನ್ನು ನಿಜಕ್ಕೂ ತುಂಬ ನೋವಾಗುತ್ತೆ ಇದು. ಇದಕ್ಕೆಲ್ಲರೂ ಸೇರಿ ಹೋರಾಡಿ ಇವರ ಇವರ ವಿರುದ್ಧ ಹೋರಾಡಬೇಕು ಅಂತ ನನ್ನ ಕಳಕಳಿಯ ವಿನಂತಿ.
ಅಭಿಮಾನಿಗಳು ತುಂಬ ನೊಂದ್ತಾ ಇದ್ದಾರೆ ಅಲ್ಲಿ. ಹೌದು, ಯಾರು ಯಾರು ಕೇರೆ ಮಾಡ್ತಾ ಇಲ್ಲ. ಸರ್ಕಾರ ಕೋರ್ಟು ಆದೇಶ ಪ್ರಕಾರ ನಾವು ಅದು ಡೆಮಾಲಿಷನ್ ಮಾಡಿದ್ದೇನೆ ಅಂತಾರೆ.
ಇದು ನನಗೆ ಇನ್ನೂ ಅರ್ಥ ಆಗ್ತಾ ಇಲ್ಲ. ಒಂದು ಜಾಗಕ್ಕೆ ಬಿಟ್ಕೊಡೋಕ್ಕೆ ಒಂದು ಅಷ್ಟೊಂದು ದೊಡ್ಡ ಮನಸ್ಸಿಲ್ವಾ? ಅದನ್ನು ಯಾರು ಅದನ್ನು ಒತ್ತಾಯ ಮಾಡಿಲ್ವಾ ಅವರಿಗೆ? ಅದಕ್ಕೆ ಕಾರಣ ಏನು? ನನಗೆ ಅವತ್ತಿಂದ ನಿಗೂಢ ಇದು. ಯಾಕೆ ಇಷ್ಟೊಂದು ದ್ವೇಷ ವಿಷ್ಣು ಸರ್ ಮೇಲೆ? ನನಗೆ ಅರ್ಥ ಆಗ್ತಾ ಇಲ್ಲ ಸರ್. ತುಂಬ ನೋವಾಗ್ತಿದೆ ಅದು.
ಇನ್ನು ಮುಂದೆ ಎಲ್ಲರೂ ಸೇರಿ ನಾವು ಒಂದು ಹೋರಾಟ ಮಾಡೋಣ ಅಂತ.
ಮಾಡಬೇಕು ಮಾಡಬೇಕು ಖಂಡಿತ ಹೋರಾಟ ಮಾಡಲೇಬೇಕು. ಯಾಕಂದರೆ ಒಂದು ಸಮಾಧಿ ಅಂದರೆ ಬರೀ ಒಂದು ಇದಲ್ಲ, ಗೋರಿ ಅಲ್ಲ ಅದು. ಸಮಾಧಿ ಅಂದರೆ ನಮ್ಮ ಸೆಂಟಿಮೆಂಟು, ವಿಷ್ಣು ಸರ್ ನಮ್ಮ ಸೆಂಟಿಮೆಂಟು. ಅದ್ರ ಜೊತೆಗೆ ಅಲ್ಲೊಂದು ಹಾಲ್ ಮಾಡಬೇಕು. ಆ ಹಾಲಲ್ಲಿ ನೋಡಿ, ಇವರು ದುಡ್ಡಿನ ದುರಾಸೆಗೆ ಆ ಜಾಗವನ್ನು ವಶಪಡಿಸ್ಕೊಳ್ಳೋಕ್ಕೆ ನೋಡಿದಾರಲ್ಲ, ಅವರಿಗೆ ನಾನು ಹೇಳೋದು, ಅಲ್ಲಿ ಒಂದು ಸಮಾಧಿ ಮಾಡಿದರೆ, ಅದನ್ನು ಸುಸಜ್ಜಿತವಾಗಿ ಮಾಡಿದ್ರೆ, ಅಲ್ಲೊಂದು ಹಾಲು, ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯುವಂಥ ಜಾಗ, ಆಮೇಲೆ ಮ್ಯೂಸಿಯಮ್ ಎಲ್ಲ ಮಾಡಿದ್ರೆ ಸುತ್ತ ಸ್ಟಾಲ್ಗಳಾಗ್ತವೆ. ಅದರ ವ್ಯಾಪಾರದಿಂದ ನಿಮಗೆ ದುಡ್ಡು ಬರುತ್ತೆ. ಇವತ್ತು ಎಷ್ಟೋ ಕೋಟಿ ಇದು, ಅದು ನಿರಂತರವಾಗಿ ಬರುವಂಥ ದುಡ್ಡು. ಅದೆಲ್ಲ ಯೋಚನೆ ಮಾಡಿಕೊಂಡು ಬಿಟ್ಟುಕೊಟ್ಟಿದ್ದಿದ್ರೆ ನೀವು ದೊಡ್ಡವರಾಗ್ತಿದ್ರಿ. ಆದರೆ ಇವತ್ತು ನೀವು ಅದನ್ನು ಒಂದು ನೆಲಸಮ ಮಾಡಿ ನೀವು ಕೀಳು ವ್ಯಕ್ತಿಗಳಾಗಿದ್ದೀರಿ, ನೀವು ಕ್ರೂರ ವ್ಯಕ್ತಿಗಳಾಗಿದ್ದೀರಿ. ನಿಮ್ಮ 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 ಬಗ್ಗೆ ನಾನು ನನ್ನ ಖಂಡನೆ ಇದೆ.
ಇವಾಗ ಅಭಿಮಾನಿಗಳು ಹೇಳ್ತಾರೆ, ನಾವು ಅದು ದೇವಸ್ಥಾನ ಥರ ನೋಡ್ತಾ ಇದ್ದೀವಿ, ದೇವಸ್ಥಾನ ಅವಾಗವಾಗ ಪೂಜೆ ಮಾಡಿಕೊಂಡು ನಮ್ಮ ಕಷ್ಟ ಸುಖಗಳೆಲ್ಲ ಹೇಳ್ಕೊಂಡ್ ಬರ್ತಾ ಇದ್ದೀವಿ. ಇವಾಗ ನಮ್ಗೆ ಗುಡಿ ದೇವಸ್ಥಾನನೇ ಇಲ್ಲ ಅಂತಾರೆ.
ಇದು ನನ್ನ ಅಭಿಪ್ರಾಯವಾದ ಸೇಮ್ ಅದೇ ಅಭಿಪ್ರಾಯ ನಂದು ಕೂಡ. ತುಂಬ ನೋವಾಗುತ್ತೆ ಅಷ್ಟೇ.
ನಮಸ್ತೆ.
ನಮಸ್ಕಾರ.
ದಿನಾಚರಣೆ ಎಲ್ಲಿ ಮಾಡ್ತೀರಾ? ಸ್ಕೂಲು, ಶಾಲಾ ಕಾಲೇಜುಗಳಲ್ಲಿ, ನಿಮ್ಮ ಆಫೀಸ್ಗಳಲ್ಲಿ ಎಲ್ಲೇ ಮಾಡಿದ್ರು ಸ್ವತಂತ್ರ ದಿನಾಚರಣೆ ಮಾಡುವಾಗ ನೀವು ಗಾಂಧಿ ನೆಹರು ಫೋಟೋ ಇಡ್ತೀರಾ, ಅದರ ಮಧ್ಯದಲ್ಲಿ ಮಹಾರಾಜರ ಫೋಟೋ ಇಟ್ಟು ಪೂಜೆ ಮಾಡಿ. ಕನ್ನಡಿಗರು ಮಹಾರಾಜರನ್ನ ಸ್ವತಂತ್ರ ದಿನದಂದು ಕೂಡ ನೆನೆಸಿಕೊಳ್ಳಬೇಕಿದೆ. ಯಾಕೆಂದ್ರೆ ನಾವು ಯಾವತ್ತು ಸ್ವತಂತ್ರ ದಿನ ಆಚರಣೆ ಮಾಡ್ತಾ ಇದೀವೋ ಆ ದಿನಾಂಕವನ್ನು ತಂದು ಕೊಟ್ಟಂತ ಪುಣ್ಯಾತ್ಮ ಮನ್ ಮಹಾರಾಜ ಜಯಚಾಮರಾಜ ಒಡೆಯರು. ಹಾಗಾಗಿ ಆಗಸ್ಟ್ ಒಂಬತ್ತರ ಮಹತ್ವ ತುಂಬಾ ಇದೆ. ಪ್ರತಿ ವರ್ಷ ಇದನ್ನ ನಾವು ಆಚರಣೆ ಮಾಡ್ಕೊಂಡ್ ಬರ್ಬೇಕು. ಎಲ್ಲಿವರೆಗೆ ಆಚರಣೆ ಮಾಡ್ಕೊಂಡ್ ಬರ್ಬೇಕು ನಾವು? ಈ ನಮ್ಮ ಆಚರಣೆ ಸರ್ಕಾರಕ್ಕೆ ಮುಟ್ಟಿ ಸರ್ಕಾರದಿಂದ ಅಧಿಕೃತವಾಗಿ ಆಗಸ್ಟ್ ಒಂಬತ್ತನೇ ತಾರೀಕು ತ್ಯಾಗದ ದಿನ ಅಂತ ಘೋಷಣೆಯಾಗಿ ಎಲ್ಲ ಕನ್ನಡಿಗರನ್ನ ಒಂದ್ ಕಡೆ ಸೇರಿಸಿ ಒಂದು ದೊಡ್ಡ ಕಾರ್ಯಕ್ರಮ ಮಾಡೋವರೆಗೆ ನಾವು ಈ ಕಾರ್ಯಕ್ರಮವನ್ನು ಮಾಡ್ಕೊಂಡು ಬರ್ಬೇಕು. ಕನ್ನಡಿಗರ ವಿಜಯ ಸೇನೆ ಇದನ್ನ ಮೊದಲ ಸಾರಿ ಮಾಡಿದಾಗ ನಾವು ಪುಟ್ಟಣ್ಣ ಎಲ್ಲ ಸೇರಿ ಒಂದು ಐವತ್ತರಿಂದ ನೂರು ಜನ ಇದ್ದು, ಇವತ್ತು ಸಾವಿರಾರು ಜನ ಇವತ್ತು ಬೆಳಗಾವಿಯಿಂದ ಚಾಮರಾಜನಗರದವರೆಗೆ ಎಲ್ಲ ಕನ್ನಡ ಪರ ಸಂಘಟನೆಗಳ ಹೋರಾಟಗಾರರು, ಎಲ್ಲ ಹೋರಾಟಗಾರರು ಮನಮನೆಯ ಕನ್ನಡ ಬಾವುಟ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾರೆ. ಇದು ಮುಂದೆ ಮುಂದಿನ ವರ್ಷ ಈ ಕನ್ನಡಿಗರ ವಿಜಯ ಸೇನೆಯಿಂದ ಐವತ್ತು ಸಾವಿರ ಬಾವುಟ ಆಗ್ಲಿ, ಐದು ಲಕ್ಷ ಬಾವುಟ ಆಗ್ಲಿ, ಕೋಟ್ಯಂತರ ಜನ ತಮ್ಮ ಮನೆಗಳ ಮೇಲೆ ಕನ್ನಡ ಬಾವುಟವನ್ನು ಹಾರಿಸುವಂತೆ ಆಗಲಿ.
ಇದು ನಮ್ಮೆಲ್ಲರ ಉದ್ದೇಶ. ಆಗಸ್ಟ್ ಒಂಬತ್ತನೇ ತಾರೀಕು ನಾವೆಲ್ಲ ಭಕ್ತಿಯಿಂದ ನೆನೆಯುವಂತ ದಿನ. ಪ್ರತಿ ವರ್ಷ ನಾವು ಈ ಕಾರ್ಯಕ್ರಮ ಮಾಡೋದಕ್ಕೆ ಮುಂಚೆ ಮನೆಯಲ್ಲಿ ನಮ್ಮ ಜಯಚಾಮರಾಜ ಒಡೆಯರ್ ಫೋಟೋ ಇಟ್ಟು ದೀಪ ಹಚ್ಚಿ ಒಂದು ಸಜ್ಜಿಗೆ ಮಾಡಿ ನಾಲ್ಕು ಜನ ಕೊಟ್ಕೊಟ್ಟು ಬಂದು ಈ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ನಾನು ನಿಮ್ಮಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ. ಅರ್ಥ ಆಯ್ತಾ? ಎಲ್ಲರಿಗೂ ನಮಸ್ಕಾರ. ತಾಯಿ ಚಾಮುಂಡೇಶ್ವರಿ ಒಳ್ಳೇದ್ ಮಾಡ್ಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ನಮಸ್ಕಾರ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.